ನಾನು ಬರ್ತಾನೆ ಇಲ್ಲ ಹಂಗೆ.
ಗೋಪುರ ಸಮೇತ ನಿಂದೆ ಮಾಡ್ತೀನಿ. ಅಭಿರಾಮಿಯ.
ಇದ್ರ ಬಗ್ಗೆ ಹೇಳು ಗೊತ್ತಿದ್ರೆ.
ಹಾ, ಹೇಳ್ತೀನಿ. ಇದು ಚೋಳರ ಕಾಲದ ಸು ಸರಿಸುಮಾರು ಸಾವಿರ ವರ್ಷಗಳ ಹಳೆ ಕಾಲದ ದೇವಸ್ಥಾನ. ಚೋಳರು ಮಳವಳ್ಳಿನ ಗೆದ್ದ ನೆನಪಿಗಾಗಿ ಈ ದೇವಸ್ಥಾನ ಕಟ್ಟಿಸಿದ್ರು. ಇವತ್ತಿಗೂ ಇಲ್ಲಿ ಕನ್ನಡ ಮತ್ತು ತಮಿಳು ಶಾಸನಗಳು ಚೋಳರ ಕಾಲದ ಸಿಗ್ತವೆ. ಓದೋದು ಕ್ಲಿಷ್ಟಕರ. ಪುರಾತತ್ವ ಇಲಾಖೆಯವ್ರು ಬಂದಮೇಲೆ ಇದನ್ನು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಮತ್ತು ಪಾರಂಪರಿಕ ತಾಣ ಆಗಿರೋದ್ರಿಂದ ಚಾರಿತ್ರಿಕ ದೇವಸ್ಥಾನವೂ ಇದೆ, ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಅಂತ. ಅದ್ಭುತವಾಗಿದೆ. ಒಳಗಡೆ ಅಲೋ ಇಲ್ಲ, ಕ್ಯಾಮ್ರಾ ಎಲ್ಲ.
ಹಾಂ, ಸರಿ ಅಮ್ಮ.
ಹಾಂ,
ಪೂಜೆ ಟೈಮಿಂಗ್ಸು?
ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್ ಪೂಜೆ ಮಾಡ್ತಾರೆ.
ಬಾಗ್ಲಾಕು.
ಇವಾಗ ಮಧ್ಯಾಹ್ನ ಅಲ್ವಾ, ಕ್ಲೋಸಿಂಗ್ ಟೈಮ್ ಏನೇನು. ಸಾವಿರ ವರ್ಷ ಹಳೆ ದೇವಸ್ಥಾನ, ಇನ್ನೂ ಚೆನ್ನಾಗಿ ಉಳಿಸ್ಕೊ ಬಂದವ್ರೆ.
ಹ್ಞೂ, ಸಾಕು ಸಾಕು.
ಎಂಟ್ರಿವರೆಗೂ ತೆಗಿತೀನಿ ಬಾಯಿ ಅನ್ನೆಲ್ಲ.
ಇದು ಅಮೌಂಟ್ ಚೇಂಜ್ ಇದೆ.
ಹಾಂ, ಏನು ನಿನ್ನ ಮಗನ್ನೆಲ್ಲ ಕರ್ಕೊಬಂದ್ರೆ ಓಡಾಡ್ಬಿಡ್ತಾನೆ. ಬಂದ ಮೇಲೆ ಲೈಟಿಂಗ್ಸು ಇಲ್ಲ.